ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಈ ದಿನದ ಪಂಚಾಂಗದಲ್ಲಿರ್ತಕ್ಕಂಥ ಮಹತ್ವ ಆದರೂ ಏನು, ಜೊತೆಗೆ ಭಾಳ ವಿಶೇಷವಾಗಿ ನಮಗೆ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ವಸ್ತುಗಳಿದೆ. ಈ ವಸ್ತುಗಳನ್ನು ಧಾರಣೆ ಮಾಡೋದ್ರಿಂದ ದುಷ್ಟಶಕ್ತಿಗಳ ದೂರ ಆಗ್ತಕ್ಕಂಥದ್ದಿರುತ್ತೆ, ಹಣದ ಕೊರತೆ ಸಮಸ್ಯೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ, ಜೊತೆಗೆ ವೈವಾಹಿಕ ಜೀವನದಲ್ಲೂ ಸಹಿತವಾಗಿ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ಆ ಒಂದು ಏಕೈಕವಾಗಿರ್ತಕ್ಕಂಥ ಒಂದು ಮಾಲೆ ಇದೆ, ಭಾಳ ವಿಶೇಷವಾಗಿ ಆ ಮಾಲೆಯನ್ನು ಕೊನೆಯಲ್ಲಿ ತಿಳಿಸ್ತೀನಿ. ಇದರಿಂದ ಸಕಲ ಒಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಅಂತ ನೋಡಿದ್ವಿ. ಅದರಲ್ಲೂ ವಿಶೇಷವಾಗಿ ಇವಿಲ್ಲ ಅಂದರೆ ಈ ಕೆಟ್ಟ ದೃಷ್ಟಿಯನ್ನು ಬೀರ್ತಕ್ಕಂಥವ್ರಾಗಿರ್ಬೋದು, ಜೊತೆಗೆ ಈ ಮಾಟಾಮಂತ ಪ್ರಯೋಗಗಳಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲೂ ಸಹಿತವಾಗಿ ಈ ಒಂದು ಮಾಲೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಇವೆಲ್ಲ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು ನಾವು ತಿಳಿಸ್ಕೊಡ್ತಕ್ಕಂಥ ವಿಚಾರಗಳು. ಕೊನೆಯಲ್ಲಿ ಆ ವಿಚಾರವನ್ನು ತಮಗೆ ತಿಳಿಸ್ಕೊಡ್ತಾನೆ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯವನ್ನು ನಾವು ನೋಡೋಣ. ಸೋಮವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರ್ಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಪಾಲ್ಗುಣಿ ನಕ್ಷತ್ರ 9:08ವರೆಗೂ ಇದ್ದು ತದನಂತರ ಹಸ್ತಾ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾನೆ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು ಚಂದ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:07ರಿಂದ 9:31ವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 10:56ರಿಂದ ಮಧ್ಯಾಹ್ನ 12:21ವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 1:46ರಿಂದ 3:10ವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12:41ರಿಂದ 1:22ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 9:14ರಿಂದ 9:55ವರೆಗೂ ಭಾಳ ವಿಶೇಷ ಆ ಒಂದು ಸಮಯ ವಿಶೇಷ ಕಾರ್ಯಕ್ರಮವನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ನೋಡೋಣ. ಇವತ್ತು ಹಸ್ತಾ ನಕ್ಷತ್ರದಲ್ಲಿ ಚಂದ್ರ ಮುಂದುವರಿತಕ್ಕಂಥದ್ದಿರುತ್ತೆ. ಈ ದಿನ ಯಾರಿಗೆ ಶುಭ ಅಶುಭ ಇರ್ತಕ್ಕಂಥದ್ದು ನಾವು ನೋಡೋಣ.
ಮೊದಲ ವಿಚಾರವಾಗಿ ಈ ದಿನ ಮೇಷರಾಶಿಯವರ ವಿಚಾರನ ತಗೊಂಡ್ರೆ, ಏನಾದರೂ ನಿಮಗೆ ಆಸ್ತಿಯ ವಿಚಾರದಲ್ಲಿ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಜಯದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಕೊಂಚ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಈ ದಿನ ಶತ್ರುವಿನ ದಮನ ಮಾಡ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಸಿಟ್ಟು ತುಂಬ ಜಾಸ್ತಿ ಇರ್ತಕ್ಕಂಥ ಸಮಯ, ಖಂಡಿತ ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಗಣಪತಿಯ ವಿಚಾರದಲ್ಲಿ ನಿಮಗೆ ಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಗಣಪತಿಯ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ, ಅಥವಾ ಗಣಪತಿಗೆ ಗರ್ಕೆಯನ್ನು ಇಟ್ಟು ಗಣಪತಿ ಸ್ತೋತ್ರವನ್ನು ಹೇಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಹಾಗೆ vrishabha ರಾಶಿಯವರ ವಿಚಾರಕ್ಕೆ ಬಂದಾಗ ಮಕ್ಕಳೊಟ್ಟಿಗಿನ ವಾಗ್ವಾದಗಳು ಬೇಡ ಈ ದಿನ. ಚೂರು ಎಚ್ಚರಿಕೆ, ಸುಮ್ಮನೆ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ಈ ದಿನ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಶುಭ ಇರ್ತಕ್ಕಂಥದ್ದು. ಏನಾದರೂ ಸೇಲ್ಸ್ ಮಾಡ್ತಾ ಇದ್ದೀರಾ, ತಾವು ಮನೆ ಮಾರಾಟಕ್ಕಿಟ್ಟಿದ್ದೀರಾ ಅಥವಾ ಆ ಆಸ್ತಿಯನ್ನು ಮಾರಾಟಕ್ಕಿಟ್ಟಿದ್ದೀರಿ, ಆ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸೋಂಬೇರಿತನ ವೃಷಭ ರಾಶಿಯವರಿಗೆ ಕಾಡ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಈ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಆ ಕಾರಣದಿಂದಾಗಿ ಆ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ತಾವು ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಈ ದಿನ. ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ತಮ್ಮ ಮನಸ್ಥಿತಿ ಅಂತ ನೋಡಿದ್ವಿ, ಡಿಟ್ಯಾಚ್ಮೆಂಟ್, ಮನೆಯಿಂದ ಮನೆಯ ವಿಚಾರದಲ್ಲಿ ಸ್ವಲ್ಪ ಒಂದು ರೀತಿಯಾಗಿ ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗ್ಬಿಡುತ್ತೆ, ಅಥವಾ ಅದರ ಆಲೋಚನೆಗಳು ಜಾಸ್ತಿ ಆಗ್ಬಿಡ್ತದೆ. ಈ ದಿನ ನಿಮ್ಮ ನಿರ್ಧಾರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ ಮಿಥುನ ರಾಶಿಯವ್ರಿಗೆ. ಖಂಡಿತವಾಗಿ ನೀವು ನಿಮ್ಮ ನಿರ್ಧಾರ ನಿಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ದಿನಮಾನಗಳನ್ನು ನೀವು ನೋಡ್ಬೋದಾಗುತ್ತೆ. ಹಾಗಾಗಿ ನಿಮ್ಮ ನಿರ್ಧಾರ ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೂ ಕೂಡ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ ಆಗುತ್ತೆ. ಯಾವುದೇ ಒಂದು ವಿಚಾರವನ್ನು ಮಿಥುನ ರಾಶಿಯವರು ಈ ದಿನ ಮೆಲಾಂಕನಿಯಾಗಿ ಎಲಸ್ಟೈಸ್ ಮಾಡಬೇಡಿ. ಅದನ್ನೇ ದೀರ್ಘಕಾಲವಾಗಿ ಮಾಡ್ಕೊಂಡು ಹೋದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಆಲೋಚನೆ ಮಾಡಿ ಆ ವಿಚಾರಗಳನ್ನು ಬಿಟ್ಬಿಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಕೂಡ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಅವ್ರಿಗೆ ಈ ದಿನ ಯಾಕೋ ಎಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ಯಾವುದು ಕೂಡ ಅಂಥ ವಿಚಾರದಲ್ಲಿ ಏಳಿಗೆ ಸಿಗ್ತಾ ಇಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅಣ್ಣ ತಮ್ಮರ ವಿಚಾರದಲ್ಲಿ, ಸಹೋದರ ಸಹೋದರಿಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ, ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥ ಸಾಧ್ಯತೆಗಳು ಈ ಕಟಕ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪ್ರಯತ್ನದಿಂದ ಖಂಡಿತ ಗೆಲ್ತಕ್ಕಂಥ ಕಾಲಗಳು ಮುಂದೆ ದಿನಮಾನಗಳಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಫ್ಯಾಮಿಲಿಯ ವಿಚಾರದಲ್ಲಿ ಅಥವಾ ಮನೆಯ ವಿಚಾರದಲ್ಲಿ ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಅದನ್ನು ಎಳಿತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನೀವು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರ ಅಥವಾ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆ, ನಷ್ಟವನ್ನು ದಿನದ ಇರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ತಾವು ಈ ದಿನ ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಸಿಂಹರಾಶಿಯಲ್ಲಿದ್ದೀರಾ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ಹಣಕಾಸು ಹಾಗೆ ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಹಾಗಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಓಂ ಗಂ ಗಣಪತಯೇ ಸ್ವಾಹ, ಓಂ ಗಂ ಗಣಪತಯೇ ಸ್ವಾಹ ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವರು ತಮ್ಮಲ್ಲಿರ್ತಕ್ಕಂಥ ಒಂದು ಆಲೋಚನೆಗಳು ದೀರ್ಘಕಾಲವಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಏನಾದರೂ ಇವತ್ತು ತಾವು ಆಧ್ಯಾತ್ಮಿಕವಾಗಿ ಯೋಚನೆ ಮಾಡಿದ್ರೆ ಆ ದಿನ ಆಧ್ಯಾತ್ಮಿಕವಾಗೇ ಇರ್ತದೆ. ಅದೇ ಕೆಟ್ಟ ಆಲೋಚನೆಗಳನ್ನು ಮಾಡ್ಕೊಂಬಂದರೆ ಕೆಟ್ಟ ಆಲೋಚನೆಗಳಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಆಧ್ಯಾತ್ಮಿಕತೆಯನ್ನು ಬೆಳೆಸ್ಕೊಳ್ಳಿ ಈ ದಿನ. ಅತಿಯಾದಂಥ ವ್ಯಾಮೋಹಕ್ಕೆ ಹೋದರೆ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು ಇರುತ್ತೆ. ಯಾವುದೇ ವಿಚಾರದಲ್ಲೂ ಲಾಭವನ್ನು ಅಪೇಕ್ಷೆ ಮಾಡ್ತಕ್ಕಂಥ ದಿನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆ ವಿಚಾರದಲ್ಲಿ ಸ್ವಲ್ಪ ಈ ಏಳಿಗೆ ಆಗ್ತಕ್ಕಂಥದ್ದು ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ತಾವು ಭಾಳ ವಿಶೇಷವಾಗಿ ಸಾಧಾರಣವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಈ ದಿನ ಮುಖ್ಯ. ಹಠದ ಸ್ವಭಾವ ಜಾಸ್ತಿ ಆಗ್ಬಿಡ್ತದೆ ಈ ದಿನ. ಈ ಹಠದವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಈ ದಿನ ಬಹಳ ಮುಖ್ಯ. ಎಲ್ಲ ವಿಚಾರದಲ್ಲೂ ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ತಾವು ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಸದೃಢವಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಚೂರು ತುಲಾರಾಶಿಯವ್ರಿಗೆ ನಷ್ಟ ಅನುಭವಿಸ್ತಕ್ಕಂಥ ದಿನ ಆಗಿರುತ್ತೆ. ಅಥವಾ ಆರೋಗ್ಯದ ವಿಚಾರದಲ್ಲಿ ಯೋಚನೆ ಮಾಡಿ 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 ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಆಧ್ಯಾತ್ಮಿಕವಾಗಿದ್ದಾಗ ಈ ದಿನ ಭಾಳ ವಿಶೇಷ. ಶಿವನ ಸಾನ್ನಿಧ್ಯವನ್ನು ಅಥವಾ ಗಣಪತಿಯ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಭಾಳ ವಿಶೇಷವಾಗಿ ಈ ದಿನ ತಾವು ಧ್ಯಾನಾಸಕ್ತರಾಗಿರ್ತಕ್ಕಂಥದ್ದು ಮಾಡಿದ್ರೆ ಖಂಡಿತ ಒತ್ತಿ ಆಗುತ್ತೆ. ಅಂದರೆ ಗುರುಗಳೇ ಕೆಲಸ ಮಾಡೋದು ಬೇಡವಾ, ಧ್ಯಾನಾಸಕ್ತರಾಗಿ ಕೂತ್ಕೋಬೇಕಾ? Never, not like that. ಮನಸ್ಸನ್ನು ಧ್ಯಾನಾಸಕ್ತರನ್ನಾಗಿ ಇಟ್ಕೊಳ್ಳಿ. ಅಂದರೆ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಲಾಭದಲ್ಲಿ ಸ್ವಲ್ಪ ಕೊರತೆ ಆಗ್ಬೋದು, ಆದರೂ ಉತ್ತಮದ ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ಉತ್ತಮದ ದಿನ. ಅತಿಯಾದಂಥದ್ದನ್ನು ಲಾಭವನ್ನು ಎಲಸ್ಟೈಸ್ ಮಾಡಲಿಕ್ಕೆ ಹೋಗಬೇಡಿ, ಮಾಡ್ರೇಟ್ ಆಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಎಲ್ಲ ಥರದ ಲಾಭ ವಿದ್ಯಾರ್ಥಿಗಳು ಕೂಡ ಯಾವುದೇ ಒಂದು ಕ್ಷೇತ್ರದವ್ರಿಗೂ ಕೂಡ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವ್ರಿಗೂ ಸಹಿತವಾಗಿ ಖಂಡಿತವಾಗಿ ಕಿರಿಕಿರಿ ಇದ್ದರೂ ಸಹಿತವಾಗಿ ಒಳ್ಳೆಯ ದಿನ. ಮ್ಯಾಕ್ಸಿಮಮ್ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ, ಆದರೆ ರೆಕಗ್ನೈಸ್ ಮಾಡೋದಿಲ್ಲ ನಿಮ್ಮನ್ನು. ಇದೊಂದೇ ಡಿಫಾಲ್ಟ್. ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತೀರಿ. ಈ ದಿನ ಯಾರಿಂದ ಕೆಲಸ ಆಯಿತು ಅಂದರೆ ನಿಮ್ಮ ಹೆಸರೇ ಅಲ್ಲಿ ಬರೋದಿಲ್ಲ, ಇದೊಂದೇ ಡಿಫಾಲ್ಟ್. ಆದರೆ ತಲೆ ಕೆಡಿಸ್ಕೋಬೇಡಿ ಅದರ ವಿಚಾರವಾಗಿ. ತಮ್ಮ ಏನು ಕಾರ್ಯ ಇದೆಯೋ ಅದನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ, ಮನಸ್ತಾಪಗಳನ್ನು ಯಾರೊಟ್ಟಿಗೂ ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಎಕ್ಸ್ಪೆಷಲಿ ನೀವು ಮಾಡ್ತಕ್ಕಂಥ ಕೆಲಸದ ಬಾಸ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಏರುಪೇರಿರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಶಿವನ ಅಥವಾ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸಂಧಾನದಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ಯಾವುದೋ ಒಂದು ವಿಚಾರದಲ್ಲಿದ್ರಿ, ಏನೋ ಅಥವಾ ವೈವಾಹಿಕ ಜೀವನದಲ್ಲೋ ಅಥವಾ ವ್ಯಾಪಾರದಲ್ಲೋ ಏನೋ ಒಂದು ಮನಸ್ತಾಪಗಳಿತ್ತು, ಸಂಧಾನದ ಮೂಲಕ ಈ ದಿನ ಬಗೆಹರಿಸ್ಕೋಬೇಕು ಅಂತ ಇದ್ವಿ, ಅಲ್ಲಿ ಡಿಟ್ಯಾಚ್ಮೆಂಟ್ ಬರುತ್ತೆ. ಅಥವಾ ಸಹಾಯ ಹಸ್ತದ ಕೊರತೆ ಕಡಿಮೆ ಆಗಿಬಿಡುತ್ತೆ. ಚೂರು ಈ ದಿನ ಆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಆದರೂ ಗಣಪತಿಯ ಆರಾಧನೆ, ಗಣಪತಿಗೆ ಗರಿಕೆಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಆ ಥರದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸಾಧ್ಯವಾದರೆ ಹಸುಗಳಿಗೆ ಈ ದಿನ ಪ್ರಧಾನವಾಗಿ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ನಿಮಗೆ ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕೆಲಸದ ವಿಚಾರದಲ್ಲಿ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದಿರುತ್ತೆ, ಫ್ಯಾಮಿಲಿಯ ವಿಚಾರದಲ್ಲಿ ಕಿರಿಕಿರಿ ಆಗುತ್ತೆ. ನಿಗೂಢವಾಗಿರ್ತಕ್ಕಂಥ ಸತ್ಯಗಳು ಈ ದಿನ ನಿಮಗೆ ಸಮಸ್ಯೆಯನ್ನು ಕೊಡುತ್ತೆ, ಮನೆಯ ವಿಚಾರದಲ್ಲಿ ಅಥವಾ ಕೆಲಸದ ವಿಚಾರದಲ್ಲಿ. ಹಾಗಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರು ಕುಂಭರಾಶಿಯಲ್ಲಿದ್ದಿರೋ ನೋಡಿ, ನಿಗೂಢವಾಗಿರ್ತಕ್ಕಂಥ ವಿಚಾರಗಳು ನಿಮಗೆ ಈ ದಿನ ಫ್ಯಾಮಿಲಿಗೋ ಮತ್ತೊಬ್ಬರಿಗೋ ಸಂಗಾತಿಗೋ ಗೊತ್ತಾಯಿತು, 100% ಈ ದಿನ ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಭಾಳ ಮುಖ್ಯ.
ಸಾಧ್ಯವಾದರೆ ನೀವು ಈ ಬಡ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಗಣಪತಿಯ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೊನೆಯದಾಗಿ meena rashi. ನೋಡಿ, meena ರಾಶಿಯವ್ರಿಗೆ ಸಂಗಾತಿಯ ವಿಚಾರ ಅಥವಾ ವ್ಯಾಪಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು, ದೂರ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತವೆ. ವ್ಯಾಪಾರದಲ್ಲಿ ಆಸಕ್ತಿ ವಹಿಸ್ಕೊಳ್ದಲೇ ಇರ್ತಕ್ಕಂಥ ದಿನ, ನಿರಾಸಕ್ತಿ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಸೋಂಬೇರಿತನವನ್ನು ಕಾಡ್ತಕ್ಕಂಥದ್ದು meena ರಾಶಿಯವ್ರಿಗೆ ತೋರಿಸ್ತಾ ಇದೆ. ಮಕ್ಕಳ ವಿಚಾರದಲ್ಲಿ ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ meena ರಾಶಿಯವ್ರಿಗೆ ಈ ದಿನ. ಅದು ನಿಮಗೆ ಸಮಸ್ಯೆಯನ್ನು ತಂದುಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಇನ್ನಷ್ಟು ಕೂಡ ಆ ವಿಚಾರದಲ್ಲಿ ಜಾಸ್ತಿ ಎಲಸ್ಟೈಸ್ ಆಗಿ ಮನಸ್ಸು ಸದೃಢ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ಸಂಗಾತಿಯ ವಿಚಾರದಲ್ಲೂ ಕೂಡ ಈ ಒಂದು ದಿನವನ್ನು ತುಂಬ ಒಂದು ಡಿಟ್ಯಾಚ್ಮೆಂಟ್ ಆಗಿ ಕಳೆಯಲಿಕ್ಕೆ ಹೋಗಬೇಡಿ. ಸಾಧಾರಣವಾಗಿ ತಾವು ಆಲೋಚನೆಗಳನ್ನು ಮಾಡ್ಕೊಳ್ಳಿ, ಸಾಧಾರಣವಾಗಿ ತಮ್ಮ ವ್ಯಾಪಾರದಲ್ಲಿ ತೊಡ್ಕೊಳ್ಳಿ. ಏನು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಬೆಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅಷ್ಟಗಂಧವನ್ನು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಇಷ್ಟು ಈ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಅನೇಕ ಕಷ್ಟಕಾರ್ಪಣ್ಯಗಳು ಅಥವಾ ಇವಿಲ್ಲ, ನನಗೆ ಆಗಿಂದಾಗೆ ಕಣ್ದೃಷ್ಟಿ ಆಗುತ್ತೆ ಗುರುಗಳೇ, ಅಥವಾ ವೈವಾಹಿಕ ಜೀವನ ಎಲ್ಲ ರೀತಿಯಿಂದ ಒಂದು ರೀತಿಯಾಗಿ ಈ ಒಂದು ಮಾಲೆ, ಇದಕ್ಕೆ ವೈಜಯಂತಿ ಮಾಲೆ ಅಂತ ಕರೆದ್ವಿ. ನಮ್ಮ ಡಿಸ್ಪ್ಲೇಯಲ್ಲಿ ತೋರಿಸ್ತೇವೆ. ವೈಜಯಂತಿ ಮಾಲೆ ವೈಜಯಂತಿ ಪುಷ್ಪದಿಂದ ಮಾಡಿರ್ತಕ್ಕಂಥ ಒಂದು ಸಣ್ಣದ ಗಿಡಗಳ ಬೀಡ್ಸ್ ಅಂತ ಕರೆದ್ವಿ, ಬೀಜ. ಆ ವೈಜಯಂತಿ ಮಾಲೆಯನ್ನು ತಾವು ಕೊರಳಲ್ಲಿ ಹಾಕೊಳ್ಳೋದ್ರಿಂದ ಏನು ಮಂತ್ರಪಟ ಏನು ಬೇಕಾಗಿಲ್ಲ. ಸಾಧಾರಣವಾಗಿ ಕೊರಳಲ್ಲಿ ಹಾಕೊಳ್ಳೋದ್ರಿಂದ ನಿಮಗೆ ಕೆಟ್ಟ ದೃಷ್ಟಿಗಳ ಪ್ರಮಾಣ ಕಡಿಮೆ ಆಗುತ್ತೆ, ವೈವಾಹಿಕ ಜೀವನದಲ್ಲಿ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ, ಫಿನಾನ್ಷಿಯಲ್ ಗ್ರೋತ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ನಾನಾ ರೀತಿಯ ಉಪಯೋಗದಿಂದ ಈ ವೈಜಯಂತಿ ಮಾಲ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಕೊಡುತ್ತೆ. ಗುರುಗಳೇ, ಯಾರು ಬೇಕಾದರೂ ಹಾಕ್ಕೋಬೋದಾ? ನೆವರ್, don't worry, ಯಾರು ಬೇಕಾದರೂ ಹಾಕ್ಬೋದು. ಯಾಕಂದರೆ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು. ಕೆಲವೊಬ್ಬೊಬ್ಬರು ರಿಸ್ಟ್ರಿಕ್ಷನ್ಸ್ ಮಾಡ್ಬೋದು, ಇದನ್ನು ಅವರೇ ಹಾಕ್ಕೋಬೇಕು ಇವರೇ ಹಾಕ್ಕೋಬೇಕು ಅಂತ. ನೆವರ್, don't worry, 100% ಯಾರು ಬೇಕಾದರೂ ವೇರ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.